ಬಾರಮ್ಮ ಹೋಗೋಣ, ಇಲ್ಲೆಷ್ಟು ಕುತ್ಕೊಂಡ್ರು ಅಷ್ಟೇನೆ, ಯಾವುದಾದ್ರೂ ಕೆಲ್ಸಕ್ಕಾದ್ರೂ ಹೋಗೋಣ ಬಾ. ಪೊಲೀಸ್ನವರು ಬರಲಿಲ್ಲ ಹುಡಿಕೊಂಡು, ಅವರೇನು ಬರಲ್ಲ ಅನ್ಸುತ್ತೆ, ಅಲ್ಲೇ ಮಾತ್ಕೊಂಡಿರ್ಬೇಕು. ನಮ್ಮನ್ನ ಅಲ್ಲೇ ಇಲ್ಲೇ ಹುಡುಕಿ ಸಾಕಾಗಿರುತ್ತೆ, ಅಲ್ಲೇನೆ ಸುಮ್ಕಾಗಿರ್ತಾರೆ. ನೋಡಿ ಹೋಗೋಣ, ಹೋಗಿ ಯಾವ್ದಾನ ಕೆಲ್ಸಕ್ಕೆ ಹೋಗೋಣ. ಯಾವ ಕೆಲ್ಸಕ್ಕೆ ಹೋಗೋಣ ಏನು, ಇವಾಗ ಹೋಟ್ಲಂತೂ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅಷ್ಟೇ, ಇನ್ನು ಮುಗೀತು. ಆ ಹೋಟ್ಲಾಗ ಇತ್ಕೊಂಡು ಯಾವ್ದಾನ ಕೆಲ್ಸಕ್ಕೆ ಹೋಗೋಣ ನೋಡಿ. ಇದ್ರೆ ಇರುತ್ತೆ, ಯಾರಿಗಾನ ತೀರ ಬಾಡಿಗೆ ಕೊಡೋಕ್ಕಾಗುತ್ತೆ ರೂಮ್ಗಳು, ಅದು ಮನೆ ಬಾಡಿಗೆ, ಅದು ಯಾರನ್ನ ಹೋಟ್ಲು ಮಾಡ್ತೀವಿ ಅಂತಾರಲ್ಲ ಅವ್ರಿಗೆ ಬಾಡಿಗೆ ಕೊಡೋಕ್ಕಾಗುತ್ತೆ. ಪೈ ಫೋನ್ ಮಾಡಿದ್ದೆ, ಅವನು ಬರ್ತಾನಂತೆ. ಅವರೆಲ್ಲ ನಮ್ಮ ಫ್ರೆಂಡ್ ರೂಮ್ನಾಗ ಹೋಗಿ ಇದ್ರಂತೆ, ಬೆಂಗಳೂರಾಗ ಹೋಗಿ ಕೆನೆ ಬತ್ತೀವಿ ನ್ಯೂಸ್ತೀನಿ ಅಂತ ಇರಾನ. ಏ ಮೆಲ್ಲ ಮರ್ತ್ಕೊಂಡಿರ್ಬೇಕು, ಆಲೇನೆ ಪೊಲೀಸ್ನವರು ಬರಲ್ಲ, ಯಾರು ಬರಲ್ಲ, ಆಲೇನೆ ಸುಮ್ಮನಾಗಿದ್ದಾನೆ ಅವನು ವರ್ಷ ಬಿಡು ಅಂತೇಳಿ ಹೇಳಿರ್ಬೇಕು ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೆ ನಡಿ ಹೋಗೋಣ. ಸುಮ್ಮನೆ ಅವ್ರ ಹೋಟ್ಲಿಗೆನೆ ಕೆಲ್ಸಕ್ಕೆ ಹೋಗೋಣ ಬಾ, ನಾವು ಅವ್ರ ಹೋಟ್ಲಿಗೆನೆ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ಕೆಲ್ಸಕ್ಕೆ ಸೇರ್ಕೊಂಬನ. ಕೆಲ್ಸಕ್ಕೆ ಸೇರ್ಕೊಂಡ್ರೆ ಯಾವುದು ಇರೋದಿಲ್ಲ. ಅವನ ಹೋಟ್ಲಿಗೆ ಹೋಗೋಣ ಬಾ. 2 ದಿನದ ಗೊತ್ತಾತು, ಎಷ್ಟು ಹೇಳಿದ್ರು ಹೋಗಂಗೆ ಇಲ್ಲ. ಹಾಂ, ಬಂದು ಇಲ್ಲೇ ಕುಕ್ಕರ್ಸ್ಕೊಂತಾರೆ. ಹೋಗ್ರಿ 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 ಅಂತ ಹೇಳಿದ್ರು ಸಾಕಾಗುತ್ತೆ. ನಮ್ಮ ಮನೆಯಾಕೆ ಕರ್ದಿಲ್ಲಪ್ಪ ಹಂಗಂದ್ರು ಅವ್ರವ್ರ ಮನೆ ಕಂಡವ್ರ ಮನೆ ಉಂಟ್ಕೊಂಡು ಇಲ್ಲೇ ಇದ್ದಾರೆ, ಯಾರೂ ಇಕ್ಕಲ್ಲ. ಹಾಂ, ಎಲ್ಲ 2 ದಿನ ಮಾತ್ರ ಏನೋ ಅಪರೂಪಕ್ಕೆ ಬಂದವ್ರೆ ಅಂತ ಹೇಳಿ ಏನೋ ಒಂದಿಟ್ಟು ಕರ್ದು ಇಕ್ಕೋಬೋದು, ಅಷ್ಟು ಬಿಟ್ಟರೆ ಯಾರೂ ಇಕ್ಕಲ್ಲ ಉಂಬಕ್ಕೆ. ಹಾಂ, 2 ದಿನ ಆತು ಬಂದು. ಅದಕ್ಕೆ ಕಣ್ಮೀನ ಇದ್ದಾಗ ಮೆರಿಬಾರ್ದು, ದೇವ್ರು ಕೊಟ್ಟ ಕಾಲದಾಗ ಬಜಿಕೊಂಡು ಉಣ್ಬೇಕು ಯಾರೇ ಆಗಲಿ. ಹಾಂ, ಐತೆ ಅಂತ ಒಬ್ರಿಗೆ ತೋರಿಸ್ಕೊಂಡ್ರೆ ಏನು ಬರಂಗಿಲ್ಲ. ಸುಮ್ಮನೆ ಜನ ಕೆಟ್ಟದ್ದು ಬಯಸ್ತಾರೆ ಹೊರತು ಒಳ್ಳೇದೇನು ಬಯಸಲ್ಲ. ನಡಿಯಮ್ಮ ಹೋಗೋಣ, ಇವ್ರು ಒಟ್ಟು ಬೈಕೆ ಅಂತಾರೆ. ಅಲ್ಲ ನೋಡು, ಈ ನಮ್ಮ ಗೊಂಬೆಲ್ ಹಾಕೊಂಡ್ಗಾದ್ರೆ ಎಷ್ಟು ಮರ್ಯಾದೆ ಕೊಡ್ತಾರೆ, ನನಗಾದ್ರೆ ಮರ್ಯಾದೆನೇ ಕೊಡಲ್ಲ. ಅಲ್ಲ ಮೀನಾ, ನಮ್ಮ ಗೊಂಬೆಲನ್ ಮಾತ್ರ ಎಂಥ ಸೆನಕ್ಕೆ ಕರಿತೀಯ ಕಳಿಸ್ತೀಯ, ನಾನು ಹಂಗೆ ಕರ್ದು ಕಳಿಸು, ನನಗೂ ತವ್ರ ಮನೆ ಎಂಬುದು ಆಸೆ ಇರಲ್ವೇ? ಹಂಗೆ ನೀನಂತೂ ನನ್ನ ನೋಡಿರೇ ಸೇರಲ್ಲ. ಫಸ್ಟು ನೀನು ಮಾಡಿರೋದು ಎಂಥ ಕೆಲಸ ಅಂತ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡು. ಸುಮ್ಮ ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ನಡಿಯಕ್ಕ. ಊಟ ಮಾಡುವಂತೆ. ಯಾವಾಗ ಬಂದಿದ್ದಾಲೇನೆ ನೀನು? ಏನ ಬೆಳಿಗ್ಗೆ ಬಂದಿದ್ದೆ, ಅದೇ ಕಡಲೆ ಬೀಜ ಬಿತ್ಸನ ಹೊಲ್ದಕ್ಕೆ ಅಂತೇಳಿ ಬಂದಿದ್ದೆ. ಮಳೆ ಒಂದಿಟ್ಟು ಬಂದಿತ್ತು ಅಂತ ಫೋನ್ ಮಾಡಿತ್ತಾ ರಾತ್ರಿ ಮಾಡಿದ್ನಲ್ಲ, ಅದಕ್ಕೆ ಬಂದು ಕಡಲೆ ಬೀಜ ಬಿತ್ಸನ ಅಂತ ತಂದಿದ್ದೆ ಬೀಜನೂ. ನಾವು ಅಣ್ಣಗೆ ಹೇಳಿದ್ದೆ, ಬಂದಿತ್ತು, ಬಿತ್ತಿಸಿ ಬಂದು. ಗೊತ್ತೇ ಇಲ್ಲಪ್ಪ ನನಗೆ, ಫೋನ್ ಮಾಡ್ಬೇಕಾ ನೀನು ನನಗೆ? ಹೋಗು, ಹ್ಞೂ ಉಣ್ ಬಾ ಬಾ. ಯಾವಾಗ ಬಂದಿದ್ದೆ ಏನು? ಏ ಊಟ ಮಾಡ್ಕೊಂಡು ಬಂದಿದ್ದೆ ಅಲೇನು ನೋಡು. ಹಾಂ, ಇವಳಾದ್ರೆ ಹಂಗೆ ಎಂಥ ಸನಕ್ಕೆ ಕರ್ದು ಕಳ್ಸೋದು ಮಾತಾಡ್ಸೋದು ಹೆಂಗೆ ಮಾಡ್ತಾಳೆ. ಹ್ಞೂ, ಅಲ್ಲ ನಾನೇನು ಮಾಡಿದ್ದೆ ಅಂತದ್ದು ಇವಾಗೆ? ಅಲ್ಲ ನನಗೆ ಎಷ್ಟು ಇದು ಮಾಡ್ತಾರೆ ನೋಡಿ ಇವರು. ನಡಿಯಮ್ಮ ಹೋಗನ್ ನಡಿ. ಹ್ಞೂ, ಮನೆ ಬಾಗ್ಲಕ್ಕೆ ಬಂದು ಕುತ್ಕೊಂಡು 2 ದಿನ ತೊತ್ತಾದ್ರೂ ಬರ್ರಿ ಅಂಬಲ್ಲ, ಒಂದಿಟ್ಟು ಅಯ್ಯ ಅಂಬಲ್ಲ. ಅದೇ ನಾವು ಹೋಟ್ಲು ಬಾಕ್ಲು ಹಾಕಿವಲ್ಲ, ಅದಕ್ಕೆ ಸುಮ್ಮನಾಗಿರ್ಬೇಕು. ಪೊಲೀಸ್ನವ್ರಿಗೆ ಬಿಡ್ರಿ ಅತ್ಲಾಗ ಹೋಗ್ಲಿ ಅಂತ ಹೇಳಿ ಹೇಳಿರ್ಬೇಕಿಲ್ಲನ. ಅದಕ್ಕೇನೆ ಪೊಲೀಸ್ನವ್ರು ಯಾರು ಹುಡ್ಕೊಂಡು ಬಂದಿಲ್ಲ, ಇಲ್ಲ ಹುಡ್ಕೊಂಡು ಬರೋರು ಕಣಮ್ಮ. ಹ್ಞೂ ಬಿಡು ಅತ್ಲಾಗೆ ಅಂತ ಹೇಳಿ ಸುಮ್ಮನಾಗಿರ್ಬೇಕು. ನಾವೇನು ಹೋಗ ಹೋಟ್ಲು ಬಾಗಿಲು ತೆಗಿಯೋದು ಬೇಡ. ಹೋಟ್ಲು ಬಾಗಿಲು ತೆಗಿದ್ದಲೇನೆ ಸುಮ್ಮನೆ ಟೈಪಟು ನಾವು ಇದು ಮಾಡೋಣ ಬಾರಮ್ಮ, ಕೆಲ್ಸಕ್ಕೆ ಹೋಗೋಣ, ಹೋಗೋಣ ನಡಿಯಮ್ಮ. ಎಲ್ಲರ ಜೊತೆಗೂ ಚೆನ್ನಾಗಿರೋಣ. ಸುಮ್ಮನೆ ಇನ್ಯಾಕತ್ತ ಎಲ್ಲ ಕಳ್ಕೊಂಡಿದ್ದೀವಿ ಇವಾಗ. ಹೋಟ್ಲೆಲ್ಲ ಬಾಕ್ಲು ಹಾಕಿದ್ದೀವಿ. ಹೋಟ್ಲು ಬಾಕ್ಲು ಹಾಕಿದ್ಕೆ ಸುಮ್ಮನಾಗಿರ್ಬೇಕು ಸಾಮಾನ್ಯ ಅವರು. ಹೋಟ್ಲು ಬಾಕ್ಲು ಹಾಕಿದ್ರು ಅಂತ ಹೇಳಿ ಪೊಲೀಸ್ನವ್ರಿಗೆ ಬಿಡು ಅಂತೇಳಿ ಸುಮ್ಮನಾಗಿರ್ಬೇಕಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಬೋರೋರು. ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ. ಅದಕ್ಕೇನೆ ಇವಾಗ ಏನಾನ ಮಾಡಿ ಕೆಲ್ಸಕ್ಕೆ ಹೋಗಿ ಏನೋ ಒಂದು ಮಾಡ್ಕೊಂಡು ಉಮ್ಮ ನಡಿ. ಇವ್ರು ನೋಡಿ 2 ದಿನ ಇದ್ರೂ ಬರ್ರಿ ಒಳಕ್ಕೆ ಅಂತ ಕರೀಲಿಲ್ಲ, ಉಂಡ್ರಿ ತಿನ್ರಿ ಅನ್ಲಿಲ್ವಲ್ಲ, ಎಷ್ಟು ಇದು ಮಾಡ್ತಾರೆ ನಮ್ಮ ಮೇಲೆ. ಇವ್ರೇನಾಗಲ್ಲ ನಮ್ಮ ಕಷ್ಟಕ್ಕೆ ನಡಿಯಮ್ಮ. ಅದೇ ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ, ನಡಿಯಮ್ಮ ಮತ್ತೆ. ಆ ವರ್ಷನೇನೆ ಕೇಳೋಣ. ಕುಶನ್ ಜೊತೆಗೂ ಚೆನ್ನಾಗಿರೋ ನೀನು ಸುಮ್ಮನೆ ನಿನ್ನ ಜೀವನನೂ ಹಾಳು, ಇವಾಗ ನಾವು ಹಾಳು. ಹೋಟ್ಲೂ ಇವಾಗ ಕೋರ್ಟ್ನಾಗೈತೆ, ಅದನ್ನ ಮಾರಿ ಇಲ್ಲ ಒಂದಿಟ್ಟು ಮನೆ ಮಾಡ್ಕೊಂಬನ ಅಂತಂದರೆ ಅದು ಕೋರ್ಟ್ನಾಗೈತೆ, ಮಾರೋಕ್ಕೂ ಬರಲ್ಲ. ಏನು ಮಾಡಬೇಕೋ ಏನೋ, ಒಂದು ಗೊತ್ತಾಗ್ತಿಲ್ವಾಗತ್ತ. ನಮಗಂತೂ ತುಂಬ ಬೇಜಾರಾಗ್ತೈತೆ. ಏನು ಮಾಡೋಣ ಏನೋ, ಮನೆ ಇಲ್ಲ ಏನಿಲ್ಲ, ಮನೆ ಕಳ್ಕೊಂಡ್ವಿ. ಇವಾಗ ಇದೇ ನನ್ನ ಕೋರ್ಟ್ನಾಗ ಅವರಂತೆ ಆದರೆ ಏನು ಮಾಡ್ಬೇಕಪ್ಪ ಅನ್ನಿಸ್ತೈತೆ. ಹೋಗತ್ತ ಏನಾಗೈತೆ ಏನೋ ಅವರಂತೇನೆ, ಯಾರಿಗೆ ಗೊತ್ತಮ್ಮ. ಹೋಗತ್ತ ಬೇಜಾರಾಗ್ತೈತೆ ನಮ್ಗೆ, ಏನಪ್ಪ ಇದಿಂಥ ಪರಿಸ್ಥಿತಿ ಬಂತು ಅನ್ಸುತ್ತೆ. ನಾವು ಹೆಂಗಿದ್ದಾರೆ ಹೆಂಗಾದ್ವಮ್ಮ. ಇವತ್ತು ಬಂದು ಒಬ್ರು ಮನೆ ಬಾಗ್ಲಾಗೆ ಕೂಕೊಂಡು ಗೋರ್ಗರಿ ಅಂತ ಪರಿಸ್ಥಿತಿ ಬಂದೈತಲ್ಲ ಯಪ್ಪ. ನಮ್ಮಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅದಕ್ಕೆ ಮತ್ತೆ ಯಾರನ್ನೂ ಹೀಯಾಳ್ಸೋದು, ಯಾರನ್ನೂ ಕಡೆಗಣಿಸೋದು ಮಾಡಬಾರ್ದು ಅಂಬೋದಲ್ವೇ? ಹ್ಞೂ, ಮತ್ತೆ ನನಗೆ ಇವಾಗ ಚೆನ್ನಾಗಿ ಅರ್ಥ ಆಯಿತು. ಯಾರನ್ನೂ ಕಡೆಗಣಿಸ್ಬಾರ್ದು, ಯಾರನ್ನೂ ಕೀಳಾಗಿ ನೋಡಬಾರ್ದು ಅಂತ. ಹಿಂಗಿದ್ದಾರೆ ಹಿಂಗೆ ಇರಲ್ಲ, ಯಾವುದಾದ್ರೂ ಒಂದು ಬರುತ್ತೆ. ಒಂದು ಯಾವುದೇ ಕಾರಣಕ್ಕೂ ಯಾರನ್ನೂ ಕೇವಲವಾಗಿ ನೋಡಬಾರ್ದು, ಹೀಯಾಳ್ಸೋದು ಮತ್ತು ಹಂಗೆಲ್ಲ ಮಾತಾಡಬಾರ್ದು ಅಂಬೋದು ಇವಾಗ ಗೊತ್ತಾಯ್ತು. ಮಾತಾಡಬಾರ್ದು ಕಣಮ್ಮ, ಯಾರನ್ನೂ ಮಾತಾಡಬಾರ್ದು, ನಾನು ಮೇಲಿದ್ದೀನಿ ಅಂತ ಯಾರನ್ನೂ ಅನ್ಬಾರ್ದು. ಇವತ್ತು ಅಂದಿದ್ದಕ್ಕೆ ನೋಡಿ ನಾನು ಹೆಂಗಾಗ್ಬಿಟ್ಟೆ. ನಾನು ಹೆಂಗಿದ್ದವಳು ಇವತ್ತು ನೆನೆಸ್ಕೊಂಡ್ರೆ ಯಪ್ಪ, ನಾನು ಹೆಂಗಿದ್ದವಳು ಹೆಂಗಾದ್ನಲ್ಲಪ್ಪ ಅನಿಸುತ್ತೆ ಒಂಥರ ನನಗೆ ಇವತ್ತು ನಿಜವಾಗ್ಲೂ ತುಂಬ ಒಂಥರ ಇವತ್ತು ಅಳು ಬಂದಂಗೆ ಆಗ್ತೈತೆ ಅದು ನೆನೆಸ್ಕೊಂಡ್ರೆ. ಎಷ್ಟು ಜನಕ್ಕೆ ನಾನು ಎಂಥ ಸಹಾಯ ಮಾಡಬೇಕಾಗಿದ್ದವಳು, ಹೆಂಗಿದ್ದವಳು, ಇವತ್ತು ನಾನು ಒಬ್ರನ್ನ ಇವತ್ತು ಕೈ ಒಡ್ಡು ಬೇಡ ಅಂತ ಪರಿಸ್ಥಿತಿ ಬಂತಲ್ಲಪ್ಪ ದೇವ್ರೇ, ಯಾಕೆ ಹಿಂಗೆ ಕೊಟ್ಟು ನನಗೆ ಕಿತ್ಕೊಂಡೆ ಅನ್ಸುತ್ತೆ. ಅವಳಿನ್ನ ಹೋಗಿಲ್ರಿ ತಮ್ಮರು, ಸುಮ್ಮನೆ ಹೋಗಿ ಬೊತ್ಕ ಭಾಳ ಮಾಡ್ರಮ್ಮ. ನಿಮ್ಮ ತಮ್ಮ ಬೋಲ್ಸಿಟ್ಟು ಯಾನು ಅವನೇನು ತಲೆ ಕೆಡಿಸ್ಕೊಂಬಲ್ಲ, ಏ ಅವಳು ಅಲ್ಲಿರ್ಲಿ ನಾವೇನು ಕರೆಯಲ್ಲ ಹಂಗೆ ಹಿಂಗೆ ಅಂತಾನೆ. ಯಾಕೆ ಸುಮ್ಮನೆ ಅವ್ರು ತಗೊಂಡ್ ನಿಸ್ಕೊಂಡು ಯಾಕೆ ಇರ್ತೀಯ, ಹೋಗಿ ಏನಾನ ಬದುಕ ಭಾಳ ಮಾಡ ಮತ್ತ. ಏನು ಮಾಡೋಕ್ಕಾಗುತ್ತೆ, ಹೋದ್ರು ಹೋಗ್ಲಿ, ಇಲ್ಲೇ ಕುಕ್ಕೊಂಡವ್ರಲ್ಲ ಬಿಡು, ಬರ್ರಿ ಉಂಡ್ರಿ ತಿಂದ್ರಿ ಹಾಂ ಅಂತ ಹೇಳಿ ಒಂದು ಲೋಟ ನೀರಾದರೂ ಕೊಡಲ್ವಲ್ಲಕ್ಕ. ಇವ್ರೆಂಥ ಜನ, ಯಾಕೆ ಇಂಥ ಮನ್ಸು ಮಾಡಿದ್ರು? ಥೂ ಯಪ್ಪ ದೇವ್ರೆ. ಅವ್ನು ನಿನ್ನ ತಮ್ಮ ಏನು ಹೇಳ್ತಾನೆ, ನನ್ನ ಹೆಂಡ್ತಿನೋ ನನ್ನ ಮಗಳು ಅವತ್ತು ಸಾಯಂಥ ಪರಿಸ್ಥಿತಿಯಾಗಿದ್ರು ಹೋಗಿ ದುಡ್ಡು ಕೇಳಿದ್ದೀನಿ, ಮಸ್ತಾಗಿತ್ತು ದುಡ್ಡು, ಏನಿಲ್ಲ ಅಂಬಂಗಿಲ್ಲ. ಮಸ್ತಾಗಿ ದುಡ್ಡು ಇಕ್ಕೊಂಡು ಅವತ್ತು ನನಗೆ 1 ಲಕ್ಷ 2 ಲಕ್ಷ ದುಡ್ಡು ಬೇಕು ಅಂತಂದರೆ ಕೊಡಲಿಲ್ಲ. ಎಷ್ಟು ಇದನ್ನು ಮಾಡಿದ್ಲು ಈ ರೀತ, ನೀನೇನೋ ಹೇಳ್ತೀಯಕ್ಕ ಅಂತ ಹೇಳಿ ನನ್ನ ಮೇಲೆ ಹಂಗೆ ಸಿಟ್ಟಾನ. ನನ್ನ ಹೆಂಡ್ತಿ ಸಾಯಂಗಿದ್ಲ ಅವತ್ತು, ಆಪ್ರೇಷನಿಗೆ ದುಡ್ಡು ಬೇಕಾಗಿತ್ತು ನನಗೆ, ಹಾಸ್ಪಿಟ್ಲಿಗೆ ದುಡ್ಡು ಇರಲಿಲ್ಲ. ಏ ನಾನೇನು ಮಜಾ ಮಾಡಕ್ಕೆ ಕೇಳಲಿಲ್ಲ, ಆಸ್ಪತ್ರೆ ದುಡ್ಡು ಕೇಳಿರು ಕೊಡಲಿಲ್ವಲ್ಲ, ಎಂತಳನಾಗಲಿ ನಿಮ್ದಂಬೆಲಕ್ಕ ಒಂದು 5 ಕುರಿ ಮಾರಿ ಮಾರಿ ಕುರಿ ಮಾರಿ ದುಡ್ಡು ಕೊಟ್ಲು. ಅವತ್ತು ಕೊಟ್ಟಿದ್ದಕ್ಕೆ ಅವತ್ತು ನನ್ನ ಹೆಂಡ್ತಿ ನನ್ನ ಮಗಳು ಉಳಿದ್ರು. ಅವತ್ತು ಕೇಳಿದ್ಕೆ ಎಂತ ಮಾತಾಡಿದ್ಲು ರೀತಾ ಅಂತ ಹೇಳಿ ತುಂಬ ಮಾತಾಡ್ದ. ಅವ್ನು ಹೇಳಿದ್ರೆ ಉತ್ತರನೇ ಕೊಡೋಕ್ಕಾಗಲ್ಲ ಅವ್ನಿಗೆ, ಹಂಗೆ ಮಾತಾಡ್ತಾನೆ. ನಾವು ಅವ್ನಿಗೆ ಉತ್ತರನೇ ಕೊಡೋಕ್ಕಾಗಲ್ಲ. ನಾವು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಬರೀ ಹಳೇದೇ ಹೇಳ್ತಿರ್ತಾನೆ. ಈಗ ಆಂಟಿ, ಹಳೇದೇ ನೆನೆಸ್ಕೊಂಡ್ರೆ ಆಗುತ್ತೇನಂಟಿ? ಹಳೇದೇ ಮಾತಾಡಿದ್ರೆ ಆಗುತ್ತೇನಂಟಿ? ಮಾತಾಡಬಾರ್ದು, ಅದನ್ನಲ್ಲಿ ಮರ್ತು ಬಿಡ್ಬೇಕೇನೋ ಆಗಿದ್ದಾಗೈತೆ, ಇನ್ನು ನಾವು ಚೆನ್ನಾಗಿರ್ಬೇಕು ಅಂತ ಹೇಳಿ ಇರಬೇಕೆ ಹೊರ್ತನು ಅದನ್ನೇ ಮಾತಾಡಬಾರ್ದು. ಆಗ್ಲಲ್ಲ, ಅಲ್ಲಿ ಬಿಟ್ಟಾಕ್ಬಿಡ್ಬೇಕು. ನಾನು ಏನೋ ಬಿಡು, ಅವಾಗೇನೋ ಆಗೋಯ್ತು, ಕೊಡಬೇಕಾಗಿತ್ತಪ್ಪ, ಏನು ಮಾಡ್ತೀಯ, ನಾನು ಕೊಡಲಿಲ್ಲ. ಇವಾಗ ನೋಡು, ಏನೊಂದೆಲ್ಲ ಹಾಳಾಗೋಯ್ತು. ನಾನೆಂತೆಂಥರ್ಗ ಸಹಾಯ ಮಾಡಿದ್ದೆ, ಅವನ ಮೇಲೆ ಯಾಕೋ ನನಗೆ ಅವಾಗ ಸಿಟ್ಟು. ನೋಡಿ, ನಾವು ಹೇಳ್ದಂಗೆ ಕೇಳಲಿಲ್ವಲ್ಲ, ನಾವು ತಂದು ಮದುವೆ ಮಾಡ್ತಿದ್ವಿ ಅವನಿಗೆ, ನಾವು ಹೆಂಗೆ ತಗೊಂಬಂದು ಮದುವೆ ಮಾಡ್ತಿದ್ವಿ, ಅವ್ನು ಚೆನ್ನಾಗಿರ್ಬೋದಾಗಿತ್ತು. ನಾನು ಒಳ್ಳೆ ಹುಡುಗಿನ ಒಪ್ಪಿ ಮದುವೆ ಮಾಡ್ಬೋದಾಗಿತ್ತು. ನಮ್ಗಿರೋ ನಮ್ಮ ತಮ್ಮ ಚೆನ್ನಾಗಿರೋ ಹುಡುಗಿನ ತಂದು ಮದುವೆ ಮಾಡಬೇಕು, ಚೆನ್ನಾಗಿರ್ಬೇಕು ಅಂಬೋದು ಆಸೆ ಇರುತ್ತಲ್ವೇ ನಮಗೆ? ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಚೆನ್ನಾಗೆ ಅಂಬೋದು ಆಸೆ ಇರುತ್ತೆ. ನಾವು ನೋಡಿದ್ರೆ ಇವಾಗ ಎಂಥ ಕೆಲಸ ಮಾಡ್ಕೊಂಡಲ್ಲಪ್ಪ ಇವ್ನು ನನ್ನ ತಮ್ಮ ಅಂತ ಸಿಟ್ಟು ಅಷ್ಟೇನೆ, ಸಿಟ್ಟಿತ್ತು, ಅದಕ್ಕೆ ನಾನು ಕೊಡಲಿಲ್ಲ. ನಮ್ಮಮ್ಮ ಯಾವಾಗ ಕೊಟ್ಟಿದ್ರು ಕೊಡ್ಬೋದಾಯ್ತು, ಒಂದಲ್ಲ 1 ಲಕ್ಷ 2 ಲಕ್ಷ ದುಡ್ಡು. ಆದರೆ ಇವಾಗ ನೋಡು, ಎಂಥ ಕೆಲಸ ಆಯಿತು. ಅವಾಗ ಕೊಟ್ಟಿದ್ರು ಇವತ್ತು ಅವ್ರು ನಮ್ಮ ಕಷ್ಟಕ್ಕಾದ್ರೂ ಆಗಾರ. ನಮ್ಮಮ್ಮ ಸ್ವಲ್ಪನೂ ಯೋಚನೆ ಮಾಡಲಿಲ್ಲ ಹೇಳತ್ತಾಗೆ, ಬಲ್ ಬೇಜಾರಾಗುತ್ತೆ. ಏನು ಮಾಡೋಣ, ನಮ್ಗೆ ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾವು ವರ್ಷದ ಅಂಗಡಿ ಕೆಲ್ಸಕ್ಕೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ದೀವಿ ನಾನು ನನ್ನ ಮಗಳು. ಪೊಲೀಸ್ನವ್ರು ಇನ್ನೇನು ಬರಲಿಲ್ಲ, ಇನ್ನೇನು ಇಲ್ಲಿಗೇನೆ ಮರೆತು ಸುಮ್ಮನಾಗಿದ್ದಾರೆ ಅಂತ ಅಂದ್ಕೊಂಡು ನಾವು ಸುಮ್ಮನತ್ತ ವರ್ಷನ ಅಂಗಡಿಗೆ ಹೋಟ್ಲಿಗೆ ಕೆಲ್ಸಕ್ಕೆ ಹೋಗ್ತೀವಿ, ವರ್ಷನ ಹೋಟ್ಲಿಗೆ. ಒಂದೆರಡು ದಿವಸ ಆಗೈತೆ ನಮ್ಮ ಮನೆ ಬಾಗ್ಲ ಕುಕ್ಕೊಂಡು. ನನ್ನ ತಮ್ಮ ಆಗಲಿ ತಮ್ಮ ಹೆಂಡತಿ ಆಗಲಿ ಬರ್ರಿ ಕುತ್ಕೊಳ್ರಿ ನಿಂತ್ಕೊಳ್ರಿ ಅಂಬೋ ಒಂದು ಮಾತಿಲ್ಲ. ಏನು ಮಾಡ್ಬೇಕು, ನನಗಂತೂ ತುಂಬ ಬೇಜಾರಾಗ್ತೈತೆ. ಇವಾಗ ಹೋಟ್ಲೂ ಮಾರೋಕ್ಕಾಗ್ತಿಲ್ಲ, ಮನೆಯೂ ಇಲ್ಲ, ಏನಿಲ್ಲ. ಇವಾಗ ನನಗಂತೂ ಸುಮ್ಮನೆ ಎಲ್ಲರ ತಾವು ಚೆನ್ನಾಗಿ ಇತ್ಕೊಂಡು ಹೋಗೋಣ ಅನ್ನಿಸ್ತೈತೆ. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.